ಅಯ್ಯೋ ದೇವ್ರಿ, ನನಗೆ ತುಂಬ ಬಾಯಾರಿಕೆ ಆಗ್ತಾ ಇದೆ. ಒಂದು ಗುಟುಕು ನೀರು ಸಹ ಇಲ್ಲ. ನಾನು ಹೇಗೆ ಬದುಕಲಿ, ನಾನು ಹೇಗೆ ಬಾಳಲಿ? ಅಮ್ಮ ನೀರು, ನೀರು, ಅಮ್ಮ ನೀರು.
ಅರಣ್ಯದಲ್ಲಿ ಈ ಅಬಲೆ ನೀರು ನೀರು ಎಂದು ಅಲಿಯುತ್ತಿರುವ ಈ ಹೆಣ್ಣು ಯಾರಿರಬಹುದು? ಸತ್ವ ಪರೀಕ್ಷೆಯ ಕಾಲ ನೋಡಿ. ನಾನು ಯಾವುದೋ ಒಂದು ಕೆಲಸಕ್ಕೆ ಹೊರಟಿದ್ದೆ, ಇಲ್ಲಿ ನೋಡಿದರೆ ಈ ಹೆಣ್ಣು ಈ ರೀತಿ ಏನಾಗಿರಬಹುದು? ಯಾರಮ್ಮ ನೀನು? ಹೀಗೇಕೆ ಕುರುಪಿಯಂತೆ ನೀರು ನೀರು ಎಂದು ಅಲಿಯುತ್ತಿರುವೆ?
ಬಾರಪ್ಪ, ನೀರೇ ಆಗೋ, ನಾನು ಹಾಗೆ.
ಏನು ಮಾತನಾಡುತ್ತಿರುವೆ ಅಮ್ಮ? ನಾ ಕೇಳಿದ್ದೇ ಬೇರೆ, ನೀ ಹೇಳುವುದೇ ಬೇರೆ. ನಿಮ್ಮಂಥವರ ಪಾಲಿಗೆ ನಾನು ಆಪತ್ ಬಾಂಧವನಮ್ಮ, ಆಪತ್ ಬಾಂಧವ.
ಆಪತ್ ಬಾಂಧವ. ನನಗೆ ಯಾರು ಬಂಧುಗಳೇ ಇಲ್ಲ ಅಂದಾಗ ನನಗೆ ಆಪತ್ ಬಾಂಧವ, ನನಗೆ ಆಪತ್ ಬಾಂಧವ.
ಒಬ್ಬರಾದರೂ ಆಪತ್ ಬಾಂಧವರು ಇಲ್ಲವೆಂದು ತಿಳಿದಿರುವೆಯಾ?
ನನಗೆ ಯಾರು ಆಪತ್ ಬಾಂಧವರು ಇಲ್ಲ, ನನಗೆ ಯಾರು ಸಂಬಂಧಿಕರು ಇಲ್ಲ. ನಾನೊಬ್ಬಳು ಹುಚ್ಚು ಹುಡುಗಿ.
ಹುಚ್ಚು ಹುಡುಗಿ ಎಂದು ನೀ ತಿಳಿದುಕೊಂಡಿರಬಹುದು. ನಿಮ್ಮಂಥ ಅಮಾಯಕರು ನೂರಾರು ಜನರು ಹೀಗೆ ಊರು ಕೆರೆ ಹಿಡಿದು ತಿರುಗುತ್ತಿರುವಾಗ ನಮ್ಮಂಥವರು ನಿಮ್ಮಂಥವನನ್ನು ರಕ್ಷಿಸಿದ್ದರೆ ಆ ದೇವರು ಸಹ ಮೆಚ್ಚುವುದಿಲ್ಲಮ್ಮ. ನಿನ್ನ ಹತ್ತಿರದ ಸಂಬಂಧಿಕನೆಂದು ತಿಳಿದುಕೊಂಡು ನೀನು ಯಾರೆಂದು ಹೇಳು.
ನೋಡಪ್ಪ, ನನ್ನ ಕರ್ಮದ ಕತೆ ಕೇಳುವುದಕ್ಕಿಂತ ಮುಂಚೆ ನನಗೊಂದು ಸ್ವಲ್ಪ ನೀರು ತಂದ್ಕೊಡು. ಆಮೇಲೆ ನಾನು ಯಾರು ಏನು ಅಂತ ನಿನಗೆ ಎಲ್ಲ ಹೇಳ್ತೀನಿ.
ಹಾ, ತರುತ್ತೇನೆ, ನಿಧಾನ.
ಅಯ್ಯೋ ದೇವರೇ, ಹತ್ತು ವರ್ಷಗಳ ಹಿಂದ ನಮ್ಮಣ್ಣನಿಂದ ನಾನು ದೂರಾಗಿ ಹೋದೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ನಮ್ಮಣ್ಣನ ಕೈಯ ತುತ್ತನ್ನು ತಿಂದು ನಾನು ಬದುಕಿ ಬೆಳೆದು ದೊಡ್ಡವಳಾದೆ. ನಮ್ಮಣ್ಣ ನನ್ನನ್ನು ದೊಡ್ಡವಳನ್ನಾಗಿ ಮಾಡಿ, ನನ್ನ ದೊಡ್ಡ ವಿದ್ಯಾವಂತಳನ್ನಾಗಿ ಮಾಡಿ, ತಾನು ಮದುವೆ ಆಗದೆ ಮಕ್ಕಳನ್ನು ಕಾಣದೆ ನನ್ನ ಸಂತೋಷವನ್ನು ನೋಡಿ ತನ್ನ ನೋವುಗಳಲ್ಲೆಲ್ಲ ಮರೆಯುತ್ತಿದ್ದ ನಮ್ಮಣ್ಣ. ನಾನೇ ಈ ರೀತಿ ಕೊರಗುತ್ತಿರಬೇಕಾದ್ರೆ ಅಲ್ಲಿ ನಮ್ಮಣ್ಣ ಅದು ಎಷ್ಟು ಕೊರಗ್ತಿದ್ದಾನೋ ಏನೋ, ಅದು ಎಷ್ಟು ನೋವು ಅನುಭವಿಸ್ತಿದ್ದಾನೋ ಏನೋ. ದೇವ್ರೇ, ಇಷ್ಟೊಂದು ಕಷ್ಟ ನಮಗೆ ಕೊಡುವುದಕ್ಕಿಂತ ನನ್ನ ಪ್ರಾಣವಾದರೂ ತೆಗೆದುಕೊಳ್ಳಬಾರದ ಶಿವನೇ. ಅಯ್ಯೋ ಅಮ್ಮ, ನೀರು ನೀರು
ಹಲೋ, ನೀರು ತಂದಿರುವೆ ಕುಡಿಯಳಮ್ಮ. ನೀರನ್ನು ಬಯಸಿದ ನೀನು ನೀರು ತಂದಿರುವೆ ಕುಡಿಯಳಮ್ಮ.
ತುಂಬಪ್ಪ, ನೀರು ತಂದೇನಮ್ಮ?
ಹಾ, ತಂದಿರುವೆ.
ಮೆಲ್ಲಗೆ ಕುಡಿಯಮ್ಮ, ಯಾಕೆ ಬಹಳ ದಾಹವೇ? ಮೆಲ್ಲಗೆ ಕುಡಿಯಮ್ಮ, ಯಾಕೆ ಬಹಳ ದಾಹವೇ?
ಈ ನನ್ನ ದೇಹವೇ ನೀರಿನ ದಾಹ ತುಂಬಿಕೊಂಡಿರುವಾಗ ನೀವು ನನಗೆ ನೀರು ಕುಡಿಸಿದಿರಿ. ಆದರೆ ಈ ನನಗೆ ಸಾವಾದರೂ ಬರಬಾರದೆ.
ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಕ್ಕೂ ಸಾವು ಕಟ್ಟಿಟ್ಟ ಬುತ್ತಿಯಮ್ಮ, ಅದು ನಿನಗೆ ಗೊತ್ತಿಲ್ಲವೇ? ಕೊಲ್ಲುವವನಿಗಿಂತ ಕಾಯುವನು ದೊಡ್ಡವನಂತೆ, ಅದು ನಿನಗೆ ಗೊತ್ತಿಲ್ಲವೇ? ನೀ ಯಾವುದಕ್ಕೂ ಚಿಂತಿಸಬೇಡ. ನಿನ್ನ ಹತ್ತಿರದ ಸಂಬಂಧಿಕನೆಂದು ತಿಳಿದುಕೊಂಡು ನೀನು ಯಾರೆಂದು ಹೇಳು.
ನೋಡು, ನಾನು ಒಬ್ಬಳು ಒಳ್ಳೆ ಮನೆತನದವಳು. ಹತ್ತು ವರ್ಷಗಳ ಹಿಂದೆ ಹಂಪೆ ಜಾತ್ರೆಗೆ ಹೋದ ನಾವು ಅಲ್ಲಿ ನಾನು ಕಳೆದುಕೊಂಡು ಅನಾಥಳಾಗಿ ನಿಂತಿದ್ದೆ. ಕೊನೆಗೆ ಬೆಳೆದು ದೊಡ್ಡವಳಾದೆ. ಆದ್ರೆ ಇಲ್ಲಿವರೆಗೂ ನನ್ನವರು ಯಾರು, ನನ್ನ ಬಂಧು ಯಾರು ಅಂತ ನನಗೆ ಒಂದು ಗೊತ್ತಿಲ್ಲ.
ಅಂದರೆ ಸುಕನ್ಯಾ, ನೀನು ಅನಾಥೆಯಲ್ಲ, ನಿನಗೂ ಒಬ್ಬ ಅಣ್ಣನಿದ್ದಾನೆ.
ಹ್ಮ್ ಹೌದು, ನನಗೂ ಒಬ್ಬ ಅಣ್ಣನಿದ್ದಾನೆ.
ಇದೇನು ಹೇಳುತ್ತೀರಿ ಸುಕನ್ಯಾ? ನನ್ನ ಕಿವಿ ನನ್ನನ್ನೇ ನಂಬುತ್ತಿಲ್ಲ.
ಹೌದು, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ಚಿಕ್ಕ ವಯಸ್ಸಿನಲ್ಲಿ ಕಳೆದುಕೊಂಡೆ ನಾನು ನಮ್ಮಣ್ಣನನ್ನು ಹುಡುಕ್ತಾ ಇದ್ದೀನಿ. ಆದರೆ ಇನ್ನುವರೆಗೂ ನಮ್ಮಣ್ಣ ನನಗೆ ಸಿಗಲೇ ಇಲ್ಲ. ಹೋಗ್ಲಿ ಬಿಡಿ, ನೀವು ನನಗೆ ಆಸರೆಯಾಗಿ ನನಗೆ ನೀರು ತಂದುಕೊಟ್ಟು ನನ್ನ ಜೀವನವನ್ನು ಬದುಕಿಸಿದ್ದೀರಾ. ಈ ಮಧ್ಯದಲ್ಲಿ, ಜನರ ಮಧ್ಯದಲ್ಲಿ ನನಗೂ ಬದುಕುವನ್ನ ಆಸರೆ ಕೊಡಿ. ನನ್ನನ್ನು ಯಾವತ್ತೂ ಕೈ ಬಿಡಬೇಡಿ.
ಏನು ಮಾತನಾಡುತ್ತಿರುವೆ ನೀನು? ಅಂತ ಕಠೋರ ಮನುಷ್ಯ ನಾನಲ್ಲ. ಬಯಸದ ಬಂದ ಭಾಗ್ಯವನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಇದೇ ನನ್ನ ನಿರ್ಧಾರ. ನಾನಿರುವೆ ಎಂದ ಮೇಲೆ ನೀ ಯಾವುದಕ್ಕೂ ಹೆದರಬೇಡ.
ಆಯಿತು, ನೀವಿಷ್ಟು ಭರವಸೆ ಕೊಟ್ಟ ಮೇಲೆ ನಾನು ಯಾವುದಕ್ಕೂ ಇರುವುದಿಲ್ಲ. ನೀವೇ ನನ್ನ ಧೈರ್ಯ ಅಂತ ತಿಳ್ಕೊಂಡು ಸಂತೋಷವಾಗಿರ್ತೀನಿ.
ತಪ್ಪದೆ ಪರಿಪಾಲಿಸುತ್ತೇನೆ. ಈಗಲಾದರೂ ನಗುವೆಯಾ?
ಹ್ಮ್ ನಗುವಿನ ರತ್ನವೇ ಮಾಯವಾಗಿ ಹೋಗಿ ಗಾಜಿನ ಸೂರ್ಯ ತುಂಬಿಕೊಂಡಿರುವ ಈ ನನ್ನ ಜೀವನದಲ್ಲಿ ಆಪ್ತ ಬಾಂಧವರಾಗಿ ನೀವು ಬಂದಿರಲ್ಲ, ನಿಜವಾಗ್ಲೂ ಆ ರತ್ನದ ಅರಳಿಗಿಂತ ನೀವು ಒಂದು ಕೈಯೇ ಹೆಚ್ಚಾಗಿದ್ದೀರಾ. ನೋಡಿ, ಯಾವುದೇ ಕಾರಣಕ್ಕೂ ನನ್ನನ್ನು ನಡು ನೀರಿನಲ್ಲಿ ಕೈ ಬಿಡುವುದಿಲ್ಲ ತಾನೆ?
ಸುಕನ್ಯಾ, ಹೆಚ್ಚಿಗೆ ಹೊಗಳಬೇಡ. ಪ್ರೀತಿ ಎಂಬ ಸಿಹಿ ಜೇನಿನ ಅದರವನ್ನು ಅನಾಥ ಪ್ರೇಮಿಗಳು ಸವಿದಾಗಲೇ ಪ್ರೀತಿ ಪಾತಕೊಂದು ಅರ್ಥ ಸಿಗುವುದು. ಆದರೆ ನಿನಗೊಂದು ಮಾತು.
ನೋಡಿ, ನಿಮ್ಮದು ಒಂದು ಮಾತೇಕೆ, ನೂರು ಮಾತಿದ್ರೂ ಕೂಡ ಅದನ್ನು ನಾನು ಕೇಳಿ ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ. ಆದರೆ ನನಗೆ ಅನ್ಯಾಯ ಮಾಡಬಾರ್ದು.
ನಮ್ಮಂಥವರಿರುವುದೇ ನಿಮ್ಮಂಥವರನ್ನು ರಕ್ಷಿಸಲಿಕ್ಕೆ. ನನಗೂ ಯಾರೂ ಇಲ್ಲ, ನಿನಗೂ ಯಾರೂ ಇಲ್ಲ. ನಿನ್ನ ಕತೆ ಕೇಳಿ ಕೈ ಬಿಡುವಂಥ ಮೂರ್ಖ ನಾನಲ್ಲ. ಇಂದಿನಿಂದ ಇಂದಿನಿಂದ ನಿನ್ನ ವೇಷ ಬದಲಿಸಿ ಹತ್ತಾರು ಜನರ ನಡುವೆ ನಿನಗೆ ಮಾಂಗಲ್ಯ ಕಟ್ಟುವೆನು. ಇದೇ ನನ್ನ ನಿರ್ಧಾರ.
ಓಹೋ, ಏನು ನನ್ನ ಆಪತ್ ಬಾಂಧವ, ನಿಮ್ಮ ಹೆಸರು ಏನಂತ ನನಗೆ ಗೊತ್ತೇ ಆಗ್ಲಿಲ್ಲ. ಅಂದಾಗೆ ನಿಮ್ಮ ಹೆಸರು?
ದಯಾನಂದ. ಈ ದಯಾನಂದನೇ ನಿನ್ನ ಮುಂದಿನ ಆನಂದ. ಆನಂದಕ್ಕಿಂತ ಮುಂಚೆ ಏನಾದರೂ?
ಹ್ಮ್, ಆನಂದ. ತುಂಬಾ ಆನಂದವಾಯಿತು. ನನ್ನನ್ನು ಆನಂದ ಪಡಿಸಿದ ನಿಮಗೆ ನಾನು ಆನಂದ ಪಡಿಸ್ತೀನಿ, ಬನ್ನಿ.
ಏಳು ಜನ್ಮವಿದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮವಿದ್ದರೆ ಗಂಡಾಗಿ ಹುಟ್ಟಿದರೆ, ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೇ ತೆರೆ, ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೇ ತೆರೆ, ನಿನ್ನ ಪಡೆದು ನಾವೆಷ್ಟು ಧನ್ಯ, ನಿನ್ನ ಪಡೆದು ನಾವೆಷ್ಟು ಧನ್ಯ.
ನೀನು ಬಳಿಗೆ ಬಂದರೆ
ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ. ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ಮನೆಗೆ ಸಾಗಿ ಬಂದರು
ನೀನು ಇರದ ಜನ್ಮವೇ ನನಗೆ ಏಕೆ ಬ್ರಹ್ಮನೇ, ನೀನು ಇರದ ಜನ್ಮವೇ ನನಗೆ ಏಕೆ ಬ್ರಹ್ಮನೇ, ಜೊತೆಯಲ್ಲಿ ಈ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ, ಜೊತೆಯಲ್ಲಿ ಈ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ.
ಬಾಡಿ ಹೋಗುತ್ತಿರುವ ಬಳ್ಳಿಗೆ ಮತ್ತೊಂದು ಬಳ್ಳಿಯ ಆಶ್ರಯವೇ. ದಯಾನಂದ, ಅವಳಿಗೆ ಮಾಂಗಲ್ಯದ ಭಾಗ್ಯ ಕೊಟ್ಟು ನೀನ್ಯಾವ ಸುಖ ಅನುಭವಿಸುತ್ತಲೇ ಬಂಡ? ನೀನೆಂತ ಅಭಿಕಾರಿ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನ ಕೈ ಹಿಡಿದು ಬಾಳಬೇಕೆಂದ್ರೆ ಬಬಳು ಹೆಣ್ಣಲ್ಲ, ರಂಡೆ ಮುಂಡೆ ಕಾಮಿನಿ. ಸುಕನ್ಯಾ, ನಿಮ್ಮಿಬ್ಬರ ಗಂಡ ಹೆಂಡಿರ ನಂಟಿನಲ್ಲಿ ನಾ ಪ್ರಣಯ ರುದ್ರನಾಗಿ ಜ್ವಾಲಾಮುಖಿಯಂತೆ ಆರ್ಭಟಿಸುತ್ತಾ ಹೋಗದಿದ್ದರೆ ನನ್ನ ಹೆಸರು ಎಂಟನೆಯ ಬಂಟ ರವಿವರ್ಮನೇ ಅಲ್ಲ. ಲೇ ಹೆಣ್ಣೆ, ಕಾತುರದಿಂದ ಕಾಯುತ್ತಿರುವ ನನ್ನ ಮನಸ್ಸಿಗೆ ನಿನ್ನನ್ನ ಅನುಭವಿಸುವುದೇನು ದೊಡ್ಡ ವಿಷಯವಲ್ಲ. ಆದರೆ ನನ್ನ ಸ್ಟೈಲೇ ಬೇರೆ, ನನ್ನ ಗತ್ತೇ ಬೇರೆ. ಲೇ ದಯಾನಂದ, ನೀನು ಅವಳಿಗೆ ಸ್ನಾನ ಮಾಡಿಸು, ತಲೆ ಬಾಚು, ತಲೆಗೆಣ್ಣೆ ಹಚ್ಚು. ಆದರೆ ಅವಳನ್ನು ಮೊದಲ ರಾತ್ರಿಗೆ ಹೂ ಮುಡಿಸಿ ಕರೆದುಕೊಂಡು ಹೋಗುವವನು ಮಾತ್ರ ನಾನಾಗಿರಬೇಕು. ಈ ರೀತಿ ನಾ ಅನುಭವಿಸುತ್ತೇನೆಂದು ಅನುಭವಿಸದಿದ್ದರೆ ನಾ ಛಲ ಕಂಡಿದ್ದಕ್ಕಾದರೂ ಏನು ಪ್ರಯೋಜನ? ಸುಕನ್ಯಾ, ನನ್ನ ಹೃದಯ ಹಂದಿರದ ಬಾಗಿಲು ಸದಾ ನಿನಗಾಗಿ ಕಾದಿದೆ. ಮಲಗಲು ರೆಡಿಯಾಗು ಹೆಣ್ಣೆ, ಮಲಗಲು ರೆಡಿಯಾಗು Sukanya. Single Simha is waiting. Come on Sukanya, come on.